ಮಣ್ಣು ಅಮೂಲ್ಯವಾದ ನೈಸರ್ಗಿಕ ಸಂಪತ್ತು. ಉತ್ತಮ ಮಣ್ಣಿನ ಆರೋಗ್ಯದಿಂದ ಮಾನವನ ಆರೋಗ್ಯವು ಉತ್ತಮವಾಗಿರುತ್ತದೆ. ಆದರೆ ಇತ್ತೀಚೆಗೆ ಅತಿಯಾದ ರಾಸಾಯನಿಕಗಳ ಬಳಕೆಯಿಂದ ಮಣ್ಣಿನ ಆರೋಗ್ಯವು ಗಂಭೀರವಾಗಿ ಕ್ಷೀಣಿಸುತ್ತಿರುವುದು ಕಳವಳಕಾರಿ ಸಂಗತಿ ಎಂದು ಕೃಷಿ ಸಹಾಯಕ ನಿರ್ದೇಶಕ ಅಮರನಾರಾಯಣ ರೆಡ್ಡಿರವರು ತಿಳಿಸಿದರು. ಚಿಂತಾಮಣಿ ನಗರದಲ್ಲಿನ ಕೃಷಿ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ವಿಶ್ವ ಮಣ್ಣಿನ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೃಷಿ ಸಹಾಯಕ ನಿರ್ದೇಶಕ ಅಮರನಾರಾಯಣ ರೆಡ್ಡಿರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಮಣ್ಣು ಅಮೂಲ್ಯವಾದ ನೈಸರ್ಗಿಕ ಸಂಪತ್ತು. ಉತ್ತಮ ಮಣ್ಣಿನ ಆರೋಗ್ಯದಿಂದ ಮಾನವನ ಆರೋಗ್ಯವು ಉತ್ತಮವಾಗಿರುತ್ತದೆ. ರೈತರು ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಸಾಧ್ಯವಿರುವ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಮಣ್ಣು ಉತ್ಪಾದನೆಗೆ ಯೋಗ್ಯವಾಗಿ ಉಳಿಯುತ್ತದೆ. ಆದ್ದರಿಂದ ರೈತರು ಹೆಚ್ಚಾಗಿ ರಾಸಾಯನಿಕ ಗೊಬ್ಬರವನ್ನು ಬಳಸುವುದನ್ನು ಕಡಿಮೆ ಮಾಡಿ ಸಾವಯವ ಗೊಬ್ಬರಗಳು ಬಳಕೆಗೆ ಹೆಚ್ಚು ಒತ್ತು ನೀಡಿ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳಬೇಕೆಂದು ರೈತರಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ಡಿಡಿ ಮಂಜುಳಾ, ಕೃಷಿ ಅಧಿಕಾರಿ ನೇತ್ರಾವತಿ ಸೇರಿದಂತೆ ರೈತರು, ಕೃಷಿ ಇಲಾಖೆ ಕಚೇರಿ ಎಲ್ಲ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
ಯಾವ ರೀತಿ ಆ, ಅದು ಆ, ಬರುತ್ತೆ, ಮಣ್ಣು ಆಗತ್ತೆ, ಫಲವತ್ತಾಗತ್ತೆ ಅಂತಂದ್ರೆ, ಈಗ ನಮ್ಮ ಕಲ್ಲುಗಳಿದೆ, ಕಲ್ಲುಗಳು ಸುಮಾರು ವರ್ಷಗಳು ಬಿಸಿಲಿಗೆ ಮಳೆಗೆ ಹೊಡೆದು ಪುಡಿಯಾಗಿ ಅದು ಈಗ ನಾವು ಒಂದು ಇಂಚು ಮೇಲ್ಪದರದ ಭೂಮಿ ಒಂದು ಇಂಚು ಆ, ಮಣ್ಣು ಅದು ತಯಾರಾಗ್ಬೇಕು, ಫಾರ್ಮೇಶನ್ ಆಗ್ಬೇಕು ಅಂದ್ರೆ ಸುಮಾರು ವರ್ಷ ಹಿಡಿಯುತ್ತೆ. ಹಾಗಾಗಿ ಅದು ಸಡ ಇದಕ್ಕಿದ್ದಕ್ಕೆ ಅದು ಮಣ್ಣು ಫಾರ್ಮೇಶನ್ ಆಗಲ್ಲ. ಹಾಗಾಗಿ ನಾವು ಇರೋ ಮಣ್ಣನ್ನ ಈಗ ಆಲ್ರೆಡಿ ಇದೆ, ಅದನ್ನ ಫಲವತ್ ಮಾಡ್ಕೊಳ್ಳೋದು ನಮ್ಗೆ ಬಿಟ್ಟಿದ್ದು. ಆಮೇಲೆ ಆ ಮಣ್ಣನ್ನ ಹಾಗೆ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟ್. ಹಾಗಾಗಿ ಈಗ ನಮ್ಮ ಜಮೀನು, ನಮ್ ಜಮೀನು ಎಷ್ಟಿದೆ, ಆ ಜಮೀನಲ್ಲಿರೋ ಮಣ್ಣು ಮೇಲ್ಪದರದ ಮಣ್ಣು, ಅದೇ ಫಲವತ್ತಾದ ಮಣ್ಣು, ಆ ಮಣ್ಣನ್ನ ನಾವು ಉಳಿಸ್ಕೋಬೇಕು ಅಂತಂದ್ರೆ ಒಂದು ಮೊದಲನೇದು ಬದುಗಳನ್ನ ಹಾಕೋಬೇಕು ಸುತ್ತಲೂ. ನಮ್ ಜಮೀನಲ್ಲಿ ಬಿದ್ದ ನೀರು ಅಲ್ಲೇ ಇಂಗ್ಬೇಕು, ಆ ನೀರ್ ಅಲ್ಲೇ ಇರ್ಬೇಕು, ಅಲ್ಲೇ ಇಂಗ್ಬೇಕು. ಈಗ ನಾನು ಕೆಲವು ಕಡೆ ನೋಡಿದೀನಿ, ಕೆಲವರೆಲ್ಲ ಲೆವೆಲ್ ಮಾಡಿರ್ತಾರೆ. ಲೆವೆಲ್ ಮಾಡ್ಬಿಟ್ಟು ಜೋರಾಗಿ ಮಳೆ ಬಂತು ಅಂದ್ರೆ ಎಲ್ಲಾ ಕಡೆ ಕೊರ್ಕೊಂಡು ಹೋಗಿರತ್ತೆ. ಆ ಕೊರ್ಕೊಂಡು ಹೋದಾಗ ಏನಾಗತ್ತೆ ಅಂದ್ರೆ ಈ ಫಲವತ್ತಾದ ಮಣ್ಣು ಏನಿರುತ್ತೆ ಮೇಲ್ಪದರದಲ್ಲಿ ಅದೆಲ್ಲ ಹೊಡ್ಕೊಂಡು ಹೋಗುತ್ತೆ, ಅದು ಪ್ರಯೋಜನ ಆಗಲ್ಲ. ಅದಕ್ಕೆ ಸುತ್ತಲೂ ನಾವು ಬದುಗಳು ಹಾಕೊಂಡ್ರೆ ನಮ್ ಜಮೀನಲ್ಲಿ ಬಿದ್ದ ನೀರು ಅಲ್ಲೇ ಇಂಗುತ್ತೆ. ಆಮೇಲೆ ಸ್ವಲ್ಪ ಇಳುವರಿನೂ ಜಾಸ್ತಿ ಆಗುತ್ತೆ. ಈಗ ಸಾಮಾನ್ಯವಾಗಿ ನೀವು ನೋಡಿ, ಈ ಬದುಗಳು ಹಾಕಿರೋ ಜಮೀನಲ್ಲಾಗ್ಲಿ ಈಗ ಬೇರೆ ಜಮೀನಲ್ಲಾಗ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಇದು ಒಂಥರ ಚೆನ್ನಾಗಿ ಬಂದಿರುತ್ತೆ, ಬೆಳೆ ಚೆನ್ನಾಗಿ ಬಂದಿರುತ್ತೆ ಬದು ಹಾಕಿರೋದು, ಅದು ಅದೊಂದು. ಆಮೇಲೆ ಈ ಮಣ್ಣಿಗೆ ಸ್ವಲ್ಪ ಈ ಸೊಪ್ಪು, ಆ, ಆಮೇಲೆ ಗೊಬ್ಬರ, ಗೊಬ್ಬರನ ಹಾಕ್ಬೇಕು. ಗೊಬ್ಬರ ಬರ್ಬೇಕು ಅಂದ್ರೆ ನಾವು ಮೊದ್ಲು ಮೊದ್ಲಿನ ನಾನು ಆವಾಗ್ಲೇ ಹೇಳಿದೆ, ನಾವು ಹಿಂದಿನ ಇದು ಹೇಗಿತ್ತೋ ಅದಕ್ಕೆ ನಾವು ವಾಪಸ್ ಹೋಗ್ಬೇಕು. ಸ್ವಲ್ಪ ಪ್ರತಿ ಮನೆಗೂ ಒಂದು ಎರಡು, ಈಗ ಗೌಡ್ರು ಹೇಳಿದ್ರು ಹಸು ಇದೆ ಅಂತ. ಹಸು ಇದ್ದಾಗ ಏನಾಗುತ್ತೆ, ಅದ್ರ ಗಂಜಲನೂ ಉಪಯೋಗ ಆಗತ್ತೆ. ಆಮೇಲೆ ಸಗಣಿ ಇದೆ, ಸಗಣಿಯಿಂದ ಜೀವಾಮೃತ ಮಾಡ್ಕೋಬಹುದು. ಜೀವಾಮೃತ ಮಾಡಿ ಮಣ್ಣಿಗೆ ಹಾಕಿದ್ರೆ ಅದರಲ್ಲಿ ಮಣ್ಣಲ್ಲಿರೋ ಸೂಕ್ಷ್ಮ ಜೀವಿಗಳು ಜಾಸ್ತಿ ಆಗುತ್ತೆ. ಈಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಈಗ ರಸಗೊಬ್ಬರಗಳು ಔಷಧಿಗಳು ಹೊಡೆದು ಹೊಡೆದು ಆಮೇಲೆ ಇನ್ನೊಂದು ಏನಾಗಿದೆ, ಈಗ ಆಳುಗಳು ಜಾಸ್ತಿ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಳೆ ಔಷಧಿ ಜಾಸ್ತಿ ಹಾಕ್ತಾ ಇದೀವಿ ಭೂಮಿಗೆ. ಆ ಕಳೆ ಔಷಧಿ ಹಾಕೋದ್ರಿಂದ ಈ ಗಿಡಗಳಿಗೆ, ನಮ್ಮ ಬೆಳೆಗೆ ಆ ಸೂಕ್ಷ್ಮ ಜೀವಿಗಳು ಭೂಮಿಯಲ್ಲಿರುತ್ತೆ. ಆ ಸೂಕ್ಷ್ಮ ಜೀವಿಗಳು ಈ ಗಿಡ ಗಿಡ ಬೆಳವಣಿಗೆ ಆಗ್ಲಿಕ್ಕೆ ತುಂಬಾ ಅವಶ್ಯಕ, ಅದು ತುಂಬಾ ಇಂಪಾರ್ಟೆಂಟ್, ಸಪೋರ್ಟ್ ಮಾಡುತ್ತೆ. ನಾವು ಗೊಬ್ಬರ, ಕಳೆ ಔಷಧಿ, ಇದು ರಸಗೊಬ್ಬರ, ಕಳೆ ಔಷಧಿ ಇಂಥದ್ದು ಹಾಕೋದ್ರಿಂದ ಏನಾಗ್ತಾ ಇದೆ, ಆ ಸೂಕ್ಷ್ಮ ಜೀವಿಗಳೆಲ್ಲ ಸಾಯ್ತಾ ಇದೆ. ಅದು ಆ, ಆಮೇಲೆ ಇವತ್ತು ಎರೆಹುಳುನು ಮೇಡಮ್ ಅವ್ರು ಆಗ್ಲೇ ಹೇಳಿದ್ರು, ಎರೆಹುಳು ಅಂತಾನೆ ಹೇಳಿದ್ರು. ಎರೆಹುಳುಗಳು ಅಷ್ಟೇ, ಎರೆಹುಳುಗಳು ನಾವು ಕೆಮಿಕಲ್ ಜಾಸ್ತಿ ಭೂಮಿಗೆ ಸೇರಿಸಿದಂಗೆಲ್ಲ ಎರೆಹುಳುಗಳು ಇರಲ್ಲ. ಎರೆಹುಳುಗಳು ಇಲ್ಲದೆ ಇದ್ರೆ ಭೂಮಿ ಫಲವತ್ತತೆ ಅದೇನಾಗುತ್ತೆ, ಈಗ ತಮ್ಗೆಲ್ಲರಿಗೂ ಗೊತ್ತಿದೆ, ಎರೆಹುಳು ಏನ್ ಮಾಡುತ್ತೆ ಅಂತಂದ್ರೆ ಆ ಕೆಳಗಡೆ ಇರೋ ಮಣ್ಣನ್ನ ತಿರುವಾಕತ್ತದು. ತಿರುವ ಹಾಕ್ಬಿಟ್ಟು ಅದು ಮಣ್ಣನ್ನ ಮೇಲ್ಪದರದ ಮಣ್ಣು ಕೆಳಗಡೆ ಹೋಗೋದು, ಕೆಳಗಡೆ ಮಣ್ಣು ಮೇಲೆ ಬರೋದು, ಆ ತರ ಎಲ್ಲ ಮಿಕ್ಸ್ ಮಾಡ್ದಂಗೆ ಮಾಡಿ ಅದು ಬೆಳೆಗಳಿಗೆ ಬೇರುಗಳ ಮುಖಾಂತರ ಒಳ್ಳೆ ಫಲವತ್ತಾದ ಇದನ್ನ ಪೋಷಕಾಂಶಗಳು ಸಿಗೋ ತರ ಮಾಡುತ್ತೆ. ಇವೆಲ್ಲ ಮಾಡ್ಬೇಕು ಅಂತಂದ್ರೆ ನಾವು ಸ್ವಲ್ಪ ನಮ್ಮ ಹಿಂದಿನ ಪದ್ಧತಿಗೆ ಸ್ವಲ್ಪ ಗೊಬ್ಬರ ಬಳಕೆ ಮಾಡ್ಬೇಕು. ಆಮೇಲೆ ಈ ಸೊಪ್ಪು ಸದೆಯನ್ನ ಸ್ವಲ್ಪ ಸೇರಿಸ್ಬೇಕು ಭೂಮಿಗೆ. ಈಗ ಏನಾಗಿದೆ ನಮ್ಗೆ, ಆ ಭೂಮಿಯಲ್ಲಿ ಎಂತದು ಆ ಇಂಗಾಲ ಅಂತೀವಿ, ಇಂಗಾಲದ ಅಂಶ ತುಂಬಾ ಕಮ್ಮಿ ಆಗಿದೆ. ಯಾಕೆ ಅಂತಂದ್ರೆ ಈ ಎಲೆ ಸೊಪ್ಪು, ಆಮೇಲೆ ಈ ಕೆಲವರೆಲ್ಲ ಈ ಆ ಇದನ್ನ ಆ, ಮುಸ್ಕಿನ ಜೋಳ ಎಲ್ಲ ಬೆಳೆದಿರೋದನ್ನ ರೋಟೋವೇಟರ್ ಹಾಕ್ತಾರೆ. ಅದು ಒಳ್ಳೆ ಸಿಸ್ ಒಳ್ಳೆ ಇದೆ ಅದು. ಯಾಕೆಂದ್ರೆ ನಾವು ಭೂಮಿಗೆ ಸೇರಿಸಿದಂಗ ಆಗತ್ತೆ, ಹಾಗಾಗಿ ಅದರಲ್ಲಿ ಖಾರ ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಭೂಮಿ, ಈ ಮಣ್ಣು ಏನು ನಮ್ಗೆ ನಮ್ಮ ಪೂರ್ವಜರ ಕಾಲದಿಂದ ಏನು ಬಂದಿದೆ ಅದನ್ನ ಉಳಿಸ್ಕೊಳ್ಳೋದು ನಮ್ ಜವಾಬ್ದಾರಿಯಾಗಿದೆ. ಆಮೇಲೆ ನಾವ್ ಇಷ್ಟೊತ್ತು ಈಗ ನಾವು ಇದನ್ನ ನಾವೇನು ಓತ್ ತಗೊಂಡ್ವಿ, ಅದಕ್ಕೋಸ್ಕರನೇ ಏನು ಅಂದ್ರೆ ನಮ್ಮ ಹಿಂದೆ ಪೂರ್ವಜರ ಕಾಲದಿಂದ ಏನು ಮಣ್ಣು ಬಂದಿದೆ, ಆ ಮಣ್ಣನ್ನ ನಮ್ಮ ಮುಂದಿನ ಪೀಳಿಗೆಗಳಿಗೆ ಅದನ್ನ ಹಾಗೆ ಉಳಿಸ್ಕೊಂಡು ಹೋಗ್ತೀವಿ. ಆಮೇಲೆ ಅದನ್ನ ಫಲವತ್ತಾಗಿಡೋದು ನಮ್ ಜವಾಬ್ದಾರಿ. ಈಗ ಏನಾಗಿದೆ, ಈಗ ಮೇಡಮ್.